ಗಳಿವೆ. ಏನು ನಾವು ಇನ್ನೂ ಅಭಿವೃದ್ಧಿಯನ್ನ ಕಾಣದೇ ಇರತಕ್ಕಂತಹ ಬಹಳಷ್ಟು ಸಮುದಾಯಗಳಿವೆ. ಹಲವಾರು ಜಾತಿಗಳು ಹೆಸರುಗಳನ್ನು ಕೂಡ ಇಲ್ಲದೆ ಇರತಕ್ಕಂತಹ ಜಾತಿಗಳು ಯಾರು ಕೇಳಿರಲ್ಲ ಅಂತ ಜಾತಿಗಳು ಕೂಡ ಇರೋದ್ರಿಂದ ಅಂತ ಜಾತಿಗಳನ್ನೆಲ್ಲ ಗುರುತಿಸುವಂತ ಒಂದು ಕಾರ್ಯ ಈ ಈ ಒಂದು ಕಾಂತರಾಜ್ ವರದಿಯಲ್ಲಿದೆ. ಈ ಕಾಂತರಾಜ್ ಸಮೀಕ್ಷೆಯ ವರದಿ ಯಾರ ವಿರುದ್ಧವಾಗೂ ಅಲ್ಲ. ಕೆಲವರು ಹೇಳ್ತಾರೆ ಇದು ಅವೈಜ್ಞಾನಿಕ ಅಂತ, ಇನ್ನು ಕೆಲವರು ಹೇಳ್ತಾರೆ ಮನೆಯಲ್ಲಿ ಕೂತು ಬರೆಸಿದ್ರು ಅಂತ, ಇನ್ನು ಕೆಲವರು ಹೇಳ್ತಾರೆ ಈ ಒಂದು ಸಮೀಕ್ಷೆ ಬಹಳ ದಿವಸಗಳಾಗ್ಬಿಟ್ಟದೆ, ಹೊಸದಾಗಿ ಸಮೀಕ್ಷೆ ಮಾಡಿಸಿ ಅಂತ. ಈ ಸಮೀಕ್ಷೆ ಮಾಡಿಸೋದಕ್ಕೆ ನಮ್ಮ ನಿಮ್ಮ ಎಲ್ಲರ ಒಂದು ಏನು ನಾವು ತೆರಿಗೆ ಕಟ್ಟಿರ್ತೀವಿ, ಆ ತೆರಿಗೆಯ ಹಣದಲ್ಲಿ ಸುಮಾರು ನೂರ ಐವತ್ತೆಂಟು ಕೋಟಿ ರೂಪಾಯಿಗಳಾಗಿದೆ. ಆ ನೂರ ಐವತ್ತೆಂಟು ಕೋಟಿ ರೂಪಾಯಿಗಳ ಜೊತೆಗೆ ನಮ್ಮ ಒಂದು ಶ್ರಮನೂ ಇದೆ. ಅಲ್ಲಿ ನೂರ ಒಂದು ಲಕ್ಷದ ಅರವತ್ತು ಸಾವಿರ ಎಲ್ಲ ಜಾತಿ ಬುಡಕಟ್ಟಿಗೆ ಸೇರಿದಂತಹ ಶಿಕ್ಷಕರು ಇದು ಮನೆ ಮನೆಗೂ ಹೋಗಿ ಒಂದು ಮಾಹಿತಿಯನ್ನು ಸಂಗ್ರಹ ಮಾಡಿರುವಂಥದ್ದು. ಇಂಥ ಒಂದು ಕಾಂತರಾಜ್ ಏನು ಕಾಂತರಾಜ್ ಅವರ ನೇತೃತ್ವದಲ್ಲಿ ಒಂದು ಸಮೀಕ್ಷೆ ಆಗಿದೆ, ಅದು ವೈಜ್ಞಾನಿಕವಾದ ಸಮೀಕ್ಷೆ. ಇಂಥ ಒಂದು ಸಮೀಕ್ಷೆ ಪ್ರಪಂಚದಲ್ಲಿ ಎಲ್ಲೂ ಆಗಿಲ್ಲ. ಆದ್ರೆ ಈ ಒಂದು ಸಮೀಕ್ಷೆಯ ವರದಿಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ಒತ್ತಡವನ್ನು ಒತ್ತಡ ಬಂದರೂ ಅದನ್ನ ಸ್ವೀಕಾರ ಮಾಡಲೇಬೇಕಂತ ನಾವೆಲ್ಲ ಒತ್ತಾಯ ಮಾಡೋಣ. ಮಾಡ್ತೀರಲ್ಲ? ಈ ಒಂದು ಹಕ್ಕೊತ್ತಾಯವನ್ನ ಮಾಡೋದ್ರ ಜೊತೆಗೆ ನಿಮಗೆ ಯಾವುದೇ ಒಂದು ಒತ್ತಡ ಬಂದ್ರು ನಿಮ್ ಬೆನ್ನಿಂದ ನಾವು ಇರ್ತೀವಿ ಅಂತ ಅನ್ನೋ ಒಂದು ಮಾತನ್ನು ಕೂಡ ನಾವು ಕೊಡೋಣ. ಈ ಒಂದು ಸಮಯದಲ್ಲೇ ಆ ಒಂದು ಕಾಂತರಾಜ್ ಸಮೀಕ್ಷೆಯ ವರದಿಯನ್ನ ನಾವು ಬಿಡುಗಡೆ ಆಗಲೇಬೇಕು.
ಆಲ್ರೆಡಿ ಪ್ರಪೋಸಲ್ ಕೈ ಎತ್ತಿ ಸೆಕೆಂಡ್ ತಗೋಬೇಕು.
ಏನು ಈ ಕಾಂತರಾಜ್ ವರದಿಯನ್ನ ಬಿಡುಗಡೆ ಮಾಡಲೇಬೇಕು. ಅದು ಯಾರು ವಿರೋಧ ಮಾಡ್ತಾರೋ ಅಂತ ಜನಕ್ಕೆ ಮುಂದಿನ ದಿನಗಳಲ್ಲಿ ನಾವು ಪಾಠ ಕಲಿಸ್ಬೇಕಾಗ್ತದೆ. ಏನ್ ಈ ರಾಜ್ಯದಲ್ಲಿ ಬರೀ ಇರ್ತಕ್ಕಂಥದ್ದು ಮೇಲ್ವರ್ಗದ ಜನ ಅಲ್ಲ, ಬಹುಸಂಖ್ಯಾತರಾದ ನಾವು ಇದ್ದೇವೆ. ಆ ಒಂದು ಶಕ್ತಿಯನ್ನ ನಾವಿಲ್ಲ ತೋರಿಸ್ತಾ ಇದ್ದೇವೆ, ಹೌದಾ ಇಲ್ವೋ? ಈ ಒಂದು ಶಕ್ತಿಯನ್ನ ನಾವಿಲ್ಲಿ ತೋರಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಈ ಬೇಡಿಕೆಗಳೇನಿದಾವೆ, ಈ ಬೇಡಿಕೆಗಳನ್ನ ಯಾವುದೇ ಒಂದು ಸಂಕೋಚ ಇಲ್ಲದೆ, ಯಾವುದೇ ಒತ್ತಡ ಬಂದ್ರು ಈ ಒಂದು ಒತ್ತಡ, ಈ ಒಂದು ಹಕ್ಕೊತ್ತಾಯಗಳನ್ನು ನಾವೇನು ನಾವು ಕೇಳ್ತಾ ಇದ್ದೇವೆ, ಆ ಒಂದು ಹಕ್ಕು ಒತ್ತಾಯಗಳನ್ನ ತಾವು ಈಡೇರಿಸಬೇಕಂತ ಅನ್ನೋದನ್ನು ಕೂಡ ನಾನು ಹೇಳಿ, ಈಗ ನಾನು ಆ ಒಂದು ಏನು ಈ ಒಂದು ಸುಮಾರು ಹದಿನಾಲ್ಕು ಬೇಡಿಕೆಗಳನ್ನ ನಾವು ಇಡ್ತಾ ಇದ್ದೇವೆ, ಹನ್ನೆರಡು ಬೇಡಿಕೆಗಳು. ಈ ಹನ್ನೆರಡು ಬೇಡಿಕೆಗಳನ್ನ ನಾನು ಓದ್ತೇನೆ. ಒಂದೊಂದು ಬೇಡಿಕೆಯನ್ನು ನೀವು ಅದನ್ನ ನಿರ್ಣಯವಾಗಿ ಅದನ್ನು ಅಂಗೀಕರಿಸಿದ್ದೀವಿ ಅಂತ ತಾವೆಲ್ಲ ಕೈ ಎತ್ತಬೇಕು ಅಂತ ನಾನು ಕೇಳಿಕೊಂಡು, ಈಗ ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗಗಳ ಶಾಶ್ವತ ಆಯೋಗದ ಅಧ್ಯಕ್ಷರಾದಂತಹ ನಿಕಟಪೂರ್ವ ಅಧ್ಯಕ್ಷರಾದಂತಹ ಎಚ್ ಕಾಂತರಾಜ್ ಅವರ ಆಯೋಗ ನಡೆಸಿರುವಂತಹ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯ ವರದಿಯನ್ನು ರಾಜ್ಯ ಸರ್ಕಾರವು ಈ ಕೂಡಲೇ ಸ್ವೀಕಾರ ಮಾಡಿ ಅದನ್ನ ಬಿಡುಗಡೆಗೊಳಿಸಿ ಅದನ್ನ ಅಂಗೀಕರಿಸಿ ನಮಗೆ ಅದನ್ನ ಜಾರಿ ಮಾಡಬೇಕು ಅಂತ ನಾವು ಕೇಳ್ಕೊಳ್ತಿದ್ದೇವೆ. ಎರಡನೇದು, ಕೇಂದ್ರ ಸರ್ಕಾರವು ಕೂಡ ಈ ಒಂದು ದೇಶವ್ಯಾಪಿಯಲ್ಲಿ ಏನ್ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡಿದ್ದಾರೆ ಅಂತ ಸಮೀಕ್ಷೆಯನ್ನ ಮಾಡಬೇಕು ಅಂತ ನಾವು ಒಂದು ಒತ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕೆಲ್ಲ ತಮ್ಮ ಬೆಂಬಲವನ್ನು ಕೇಳ್ತಾ ಇದ್ದೇನೆ, ತಾವೆಲ್ಲ ಅದಕ್ಕೆ ಸಹಕರಿಸಿ. ಕೇಂದ್ರ ಸರ್ಕಾರವು ಒಂದು ಕಡೆ ಹೇಳ್ತದೆ ಮೀಸಲಾತಿ ವಿರುದ್ಧ ಅಂತ. ಆ ಮೀಸಲಾತಿಗೆ ವಿರುದ್ಧ ಅಂತ ಕೇಂದ್ರ ಸರ್ಕಾರ ಹೇಳಿಲ್ಲ ಅಂತಂದ್ರು ಆ ಯಾವ ಒಂದು ಹಿಡಿತದಲ್ಲಿ ಆ ಕೇಂದ್ರ ಸರ್ಕಾರ ಇದೆ, ಈ ರಾಜ್ಯ ಈ ದೇಶವನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ತಕ್ಕಂತಹ ಒಂದು ಕೆಲಸವನ್ನು ಮಾಡ್ತಿರ್ತಕ್ಕಂತಹ ಈ ಆರ್ ಎಸ್ ಎಸ್ ಈ ಆರ್ ಎಸ್ ಎಸ್ ನರ ಹುನ್ನಾರದಿಂದ ಈ ಒಂದು ಒಂದು ಆರ್ಥಿಕವಾಗಿ ಆರ್ಥಿಕವಾಗಿ ಹಿಂದುಳಿದಂತಹ ವರ್ಗ ಅಂತ ಗುರುತಿಸಿದ್ದಾರೆ. ನಾವೇನಾದ್ರೂ ಮೀಸಲಾತಿಯಲ್ಲಿ ನಮ್ಮನ್ನ ಪಟ್ಟಿಯಲ್ಲಿ ಸೇರಿಸಿ ಅಂತಂದ್ರೆ ಕುಲಶಾಸ್ತ್ರ ಅಧ್ಯಯನ ಕೇಳ್ತೀರಿ. ಆ ಕುಲಶಾಸ್ತ್ರ ಅಧ್ಯಯನ ಬಂದು ಅದಾದ ನಂತರ ಸರ್ಕಾರ ನಿರ್ಧಾರ ಮಾಡ್ಬೇಕಂತೀರಿ. ಇದು ಕೇವಲ ಮೂರು ದಿವಸದಲ್ಲಿ ಜಾರಿ ಮಾಡಿಕೊಟ್ಟವ್ರೆ. ಈ ದೇಶದ ಸಾವಿರಾರು ವರ್ಷಗಳಿಂದ ನಮ್ಮನ್ನ ಶೋಷಣೆಗೆ ಒಳಪಡಿಸಿದಂತಹ ಜನ, ಆ ಜನರ ಸಂಖ್ಯೆ ಎಷ್ಟಿದೆ? ಆ ಜನರ ಸಂಖ್ಯೆ ಕೇವಲ ಈ ದೇಶದಲ್ಲಿ ನಾಲ್ಕರಿಂದ ಐದು ಪರ್ಸೆಂಟ್ ಅಷ್ಟಿರ್ತಕ್ಕಂಥ ಜನ ಅವರು ಇದನ್ನ ನಿಯಂತ್ರಣ ಮಾಡ್ತಿದ್ದಾರೆ. ಅವರಿಗೆ ಹತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ ಆರ್ಥಿಕವಾಗಿ ಹಿಂದುಳಿದವರಿಗೆ ಮೀಸಲಾತಿ ಅಂತ ಕೊಟ್ಟಿದ್ದಾರೆ. ಅದು ಯಾವುದೇ ಕಾರಣಕ್ಕೂ ಸಂವಿಧಾನಕ್ಕೆ ಆ ಈ ಒಂದು E W S ten percent ಕೊಟ್ಟಿರೋದು ಸಂವಿಧಾನಕ್ಕೆ ವಿರುದ್ಧವಾಗಿದೆ ಅಂತ ಅನ್ನೋದನ್ನ.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಶೋಷಿತ ಸಮುದಾಯಗಳ ಮುಖಂಡರುಗಳೇ, ಸಚಿವ ಮಿತ್ರರೇ, ಶಾಸಕ ಮಿತ್ರರೇ, ಮಾಜಿ ಶಾಸಕರುಗಳೇ, ದಯಮಾಡಿ ಎಲ್ಲ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ ಪ್ಲೀಸ್. ಏ ಇವರೇ, ದಯಮಾಡಿ ಕೂತ್ಕೋಬೇಕು ಎಲ್ರೂ. ಯಾರು ತಿರುಗಾಡಬಾರ್ದು, ಅಲ್ಲಾಡಬಾರ್ದು, ಓಡಾಡಬಾರ್ದು. ಏ ಕೂತ್ಕೊಳ್ರಪ್ಪ, ಎಲ್ಲ ಜಾಗ ಇಲ್ಲ ಕೂತ್ಕೊಳ್ಳಕ್ಕೆ, ಅಲ್ಲಿ ಕೂತ್ಕೊಳ್ಳಿ ಎಲ್ಲ. ಯಾರು ಮಾತಾಡಿ, ಏಯ್ ಯಾರು ಮೂವ್ ಮಾಡಬೇಡಿ. ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ಇಷ್ಟೊಂದು ಬೃಹತ್ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಎಲ್ಲ ಯುವಕ ಮಿತ್ರರೇ, ಸುದ್ದಿ ಮಾಧ್ಯಮದ ಎಲ್ಲ ಸ್ನೇಹಿತರೇ, ಶೋಷಿತ ಸಮುದಾಯಗಳ ಒಕ್ಕೂಟ, ಹಿಂದುಳಿದ ಜಾತಿಗಳ ಒಕ್ಕೂಟ ಹಾಗೂ ಪ್ರಗತಿಪರ ಸಂಘಟನೆಗಳು ಒಟ್ಟಾಗಿ ಸೇರಿ ಈ ಶೋಷಿತ ಸಮುದಾಯಗಳ ಸಮಾವೇಶವನ್ನ ಚಿತ್ರದುರ್ಗದಲ್ಲಿ ಏರ್ಪಾಡು ಮಾಡಿದ್ದಾರೆ. ಇದು ಒಂದು ಐತಿಹಾಸಿಕವಾದಂತಹ ಸಮಾವೇಶ. ನಾನು ಮೊದಲಿಗೆ ಈ ಸಮಾವೇಶದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಜನರಿಗೆ ನಮಸ್ಕಾರಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ಸಮಾವೇಶವನ್ನ ಏಯ್ ಕೂತ್ಕೊಳ್ಳಿ, ಈ ಸಮಾವೇಶವನ್ನ ಸಂಘಟನೆ ಮಾಡಿದಂತ ರಾಮಚಂದ್ರಪ್ಪನವರು, ಶಂಕರ್ ಅವರು, ಸೀತಾರಾಮ್ ಅವರು, ನಸೀರ್ ಅಹಮದ್ ಅವರು, ಇನ್ನೂ ಅನೇಕ ಜನ ಮುಖಂಡರುಗಳು ಸೇರಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಜನರನ್ನ ಸೇರಿಸಿದ್ದಾರೆ. ಅದಕ್ಕಾಗಿ ಈ ಸಮಾವೇಶವನ್ನ ಸಂಘಟನೆ ಮಾಡಿದಂತ ಎಲ್ಲ ಜನರಿಗೂ ಕೂಡ ನಾನು ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ರಾಜಕೀಯ ಪಕ್ಷದ ಸಮಾವೇಶ ಅಲ್ಲ. ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ, ಹಿಂದುಳಿದ ಜಾತಿಗಳ ಒಕ್ಕೂಟ ಹಾಗೂ ಪ್ರಗತಿಪರ ಸಂಘಟನೆಗಳು ಏರ್ಪಾಡು ಮಾಡಿರ್ತಕ್ಕಂಥ ಸಮಾವೇಶ. ನಾನು ಇದನ್ನ ಸ್ಪಷ್ಟೀಕರಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಸಮಾಜದಲ್ಲಿ ಶೋಷಿತ ವರ್ಗಗಳು, ಶೋಷಿತ ಸಮುದಾಯ ಇಡೀ ಸಮಾಜದ ಜನಸಂಖ್ಯೆಯಲ್ಲಿ ಸಿಂಹ ಪಾಲು ಇರ್ತಕ್ಕಂಥವ್ರು. ಈ ಸಿಂಹ ಪಾಲು ಇರ್ತಕ್ಕಂಥ ಜನರು ಶತ ಶತಮಾನಗಳಿಂದ ಶೋಷಣೆಗೆ, ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ ಅಂತಕ್ಕಂಥದ್ದನ್ನು ಇವತ್ತು ತಾವು ತಿಳ್ಕೋಬೇಕಾಗ್ತದೆ. ಈ ಶೋಷಣೆ, ದೌರ್ಜನ್ಯ ಈ ಸಮುದಾಯದವರ ಮೇಲೆ ನಡೆದಿದ್ರೆ, ನಡೀತಾ ಇದ್ರೆ ಅದಕ್ಕೆ ಕಾರಣ ನಮ್ಮ ಜಾತಿ ವ್ಯವಸ್ಥೆ ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಜಾತಿ ವ್ಯವಸ್ಥೆಯ ಪರಿಣಾಮವಾಗಿ ಈ ತಳ ಸಮುದಾಯದ ಜನ, ಶೋಷಿತ ಸಮುದಾಯಗಳ ಜನ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದರು. ಜಾತಿ ವ್ಯವಸ್ಥೆಯ ಕಾರಣಕ್ಕಾಗಿ ಬಹುಸಂಖ್ಯಾತ ಜನ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದ ಕಾರಣ ಇವತ್ತು ಸಮಾಜದಲ್ಲಿ ಅಸಮಾನತೆಯನ್ನು ನೋಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಸಮಾಜದಲ್ಲಿ ಇವತ್ತು ಆರ್ಥಿಕ ಅಸಮಾನತೆ ಇದೆ, ಸಾಮಾಜಿಕ ಅಸಮಾನತೆ ಇದೆ, ರಾಜಕೀಯ ಅಸಮಾನತೆ ಇದೆ. ಈ ಅಸಮಾನತೆಯ ಕಾರಣಕ್ಕೋಸ್ಕರ, ಜಾತಿ ವ್ಯವಸ್ಥೆಯ ಕಾರಣಕ್ಕೋಸ್ಕರ ನಿರಂತರವಾಗಿ ಶೋಷಿತ ಸಮುದಾಯಗಳ ಮೇಲೆ ಶೋಷಣೆ ಮತ್ತು ದೌರ್ಜನ್ಯ ನಡೀತಾ ಬಂದಿದೆ. ಈಗಲೂ ಕೂಡ ನಡೀತಾ ಇದೆ ಅಂತಕ್ಕಂಥದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನವನ್ನ ಕೊಟ್ಟರು. ಆ ಸಂವಿಧಾನದಲ್ಲಿ ಸರ್ವರಿಗೂ ಸಮಪಾಲು ಸಮಬಾಳು ಅಂತೇಳಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಎಲ್ರಿಗೂ ಸಮಾನ ಅವಕಾಶಗಳಿರ್ಬೇಕು, ಸಮ ಸಮಾಜ ನಿರ್ಮಾಣ ಆಗಬೇಕು ಅಂತಕ್ಕಂಥ ಮಾತುಗಳನ್ನ ಸ್ಪಷ್ಟಪಡಿಸಿದ್ದಾರೆ. ಇಲ್ಲಿ ಬಸವೇಶ್ವರರವರ, ಅಂಬೇಡ್ಕರ್ ಅವರ, ಬುದ್ಧ, ಬಸವ, ಅಂಬೇಡ್ಕರ್, ಮಹಾತ್ಮ ಗಾಂಧೀಜಿ, ನಾರಾಯಣ್ ಗುರು, ಕನಕದಾಸರು, ಸಾವು ಮಹಾರಾಜರು, ಜ್ಯೋತಿಬಾ ಫುಲೆ, ಇವರೆಲ್ಲರೂ ಕೂಡ ಸಮಾಜದಲ್ಲಿ ಬದಲಾವಣೆಯನ್ನ ತರಲಿಕ್ಕೋಸ್ಕರ ಪ್ರಯತ್ನವನ್ನ ಮಾಡಿದ್ರು. ಜಾತಿ ವ್ಯವಸ್ಥೆ ಹೋಗ್ಬೇಕು. ಜಾತಿ ವ್ಯವಸ್ಥೆ ಇರೋದ್ರಿಂದಲೇ ಇವತ್ತು ಶೋಷಣೆ, ದೌರ್ಜನ್ಯಗಳಿಗೆ ಅವಕಾಶ ಆಗ್ತದೆ. ಈ ಜಾತಿ ವ್ಯವಸ್ಥೆಯನ್ನು ತೊಡೆದಾಕ್ಬೇಕು ಅಂತ ಹೇಳಿ ಪ್ರಯತ್ನವನ್ನ ಮಾಡಿದ್ರು. ಅದೇ ಮಾದರಿನಲ್ಲಿ ನಮ್ಮ ಸಂವಿಧಾನನೂ ಕೂಡ ಎಲ್ಲರಿಗೂ ಕೂಡ.
ಗೌರವದಿಂದ ಬದುಕ್ತಕ್ಕಂಥ ವ್ಯವಸ್ಥೆಯನ್ನ, ಆ ವ್ಯವಸ್ಥೆ ಬರಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿದ್ರು. ಬಹುಶಃ ನಮ್ಮ ಸಂವಿಧಾನ ಇರೋದ್ರಿಂದಲೇ ಸ್ವಲ್ಪ ಮಟ್ಟಿಗೆ ದೌರ್ಜನ್ಯಗಳು, ಶೋಷಣೆಗಳು ನಿಮ್ಮ ಈ ಶೋಷಿತ ಸಮುದಾಯಗಳ ಮೇಲೆ ಕಡಿಮೆಯಾಗಿದೆ ಅಂತಕ್ಕಂಥದ್ದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ.